ಎಲ್ಲ ಸಂಬಂಧದಲ್ಲೂ ಮುನಿಸು, ಮನಸ್ತಾಪ ಇದ್ದೇ ಇರ್ತದೆ. ನಮ್ಮ ಸಂಬಂಧದಲ್ಲಿ ಏನೂ ಕಂಪ್ಲೇಂಟ್ ಇಲ್ಲ ಅನ್ನೋ ಹಾಗಿಲ್ಲ. ಆದರೆ ಅದನ್ನು ಸರಿಯಾದ ಸ್ಕಿಲ್ ಮೂಲಕ ರಿಸಾಲ್ವ್ ಮಾಡಬಹುದು. ನಮ್ಮ ಹತ್ತಿರ ಸಂಬಂಧ ನಿಭಾಯಿಸುವ ಸ್ಕಿಲ್ ಇಲ್ಲದ ಕಾರಣ ನಾವು ನಮ್ಮ ಸಂಬಂಧದಲ್ಲಿ ಸ್ಟ್ರಗಲ್ ಮಾಡ್ತಾ ಇರ್ತೀವಿ. ಉದಾಹರಣೆಗೆ, ನನಗೆ ಕಾರು ಓಡಿಸುವ ಸ್ಕಿಲ್ ಇದೆ ಅಂದರೆ ನಾನು ಆಕ್ಸಿಡೆಂಟ್ ಇಲ್ಲದೆ ಆರಾಮಾಗಿ ಕಾರು ಓಡಿಸ್ಬೋದು, ಎಲ್ಲೂ ಆಕ್ಸಿಡೆಂಟ್ ಆಗಲ್ಲ. ಇದೆ ಅಂತಲ್ಲ, ಯಾವುದ್ರಲ್ಲಾದರೂ ನಮ್ಮ ಹತ್ರ ಸ್ಕಿಲ್ ಇಲ್ಲ ಅಂದರೆ ನಾವು ಆ ಫೀಲ್ಡಲ್ಲಿ ಸ್ಟ್ರಗಲ್ ಮಾಡ್ತಾ ಇರ್ತೀವಿ. ಸಂಬಂಧನ ನಿಭಾಯಿಸೋದು ಹೇಗೆ? ಈ ಸ್ಕಿಲ್ ನಮಗೆ ಯಾವ ಸ್ಕೂಲಲ್ಲಿ, ಕಾಲೇಜಲ್ಲಿ ಹೇಳ್ಕೊಡಲ್ಲ. ನಾವು ನಮ್ಮ ಪ್ಯಾರೆಂಟ್ಸ್ ಮುಖಾಂತರ ಕಲ್ತಿರ್ತೀವಿ. ಹಾಗಾಗಿ ಆ ಸ್ಕಿಲ್ನ ಕಲಿಬೇಕು. ನನಗೆ ಪರ್ಫೆಕ್ಟ್ ಸಂಗಾತಿ ಸಿಗ್ತಾರೆ ಅಂತ ಸೋಲ್ಮೇಟ್ಗಾಗಿ ಕಾಯೋದಲ್ಲ. Create soul connection. ಆ ಸೋಲ್ ಕನೆಕ್ಷನ್ನ ನಾವು ಕ್ರಿಯೇಟ್ ಮಾಡಬೇಕು. ಸೋಲ್ ಕನೆಕ್ಷನ್ ಅಂದರೆ ಒಬ್ರಿಗೊಬ್ಬರು ಪರಸ್ಪರ ಅರ್ಥ ಮಾಡ್ಕೊಳ್ಳೋದು. ತುಂಬ ಜನ, ನಾನು ಸೇರಿದಂತೆ, ನಾವು ನಮ್ಮ ಅಮ್ಮನಿಗೆ ಮುದ್ದಿನ ಮಗ, ಪ್ರೀತಿ, ವಿಶ್ವಾಸ, ಒಳ್ಳೆತನ. ಅಪ್ಪ ಅಂದರೆ ಸಿಟ್ಟು, ಅಗ್ರೆಸಿವ್, ಡಾಮಿನೆನ್ಸ್, ಸ್ಟ್ರಿಕ್ಟ್. ನಾವು ಅಪ್ಪನಿಂದ ಸ್ವಲ್ಪ ಅಂತರ ಕಾಪಾಡ್ಕೊಂಡು ಬಂದಿರ್ತೀವಿ. ಅಪ್ಪ ನಮಗೇನಾದರೂ ಬೈತಾ ಇದ್ದರೆ ಅಮ್ಮ ಸೆಂಟ್ರಲ್ಲಿ ಬಂದುಬಿಟ್ಟು ನಮ್ಮ ಮಗನಿಗೆ ಯಾಕೆ ಬೈತೀಯಾ ಅಂತ ಜೋರು ಮಾಡಿದಾಗ ನಮಗೆ ಅಮ್ಮನ ಮೇಲೆ ಒಂಥರ ಪ್ರೀತಿ ಜಾಸ್ತಿ ಆಗಿಬಿಡ್ತದೆ. ಇದ್ರ ಪರಿಣಾಮ ಏನಾಗುತ್ತೆ ಅಂದರೆ ನಾವು ಆ ಯಂಗ್ ಕ್ವಾಲಿಟಿನ ಮಿಸ್ ಮಾಡ್ಕೋತೀವಿ, ಅದನ್ನು ವಿರೋಧ ಮಾಡ್ತೀವಿ. ಅದರ ಪರಿಣಾಮ ನಮ್ಮ ಜೀವನದ ಮೇಲೆ ಆಗುತ್ತೆ. ನಮ್ಮ ಬಾಸು ಅಂಥವರೇ ಸಿಕ್ಕಿರ್ತಾರೆ, ಹೆಂಡ್ತಿನೂ ಅಂಥವರೇ ಸಿಕ್ಕಿರ್ತಾರೆ. ಅಂದರೆ ಡಾಮಿನೆನ್ಸ್. ಎಲ್ಲಿವರೆಗೂ ನಾವು ಈ ಕಾನ್ಸೆಪ್ಟನ್ನ ಅರ್ಥ ಮಾಡ್ಕೊಳ್ಳಲ್ವೋ, ನಾವು ನಮ್ಮ ತಂದೆ ಜೊತೆ ಸಂಬಂಧನ ಚೆನ್ನಾಗಿ ಬೆಸೆಯಲ್ವೋ, ಆ ಪಾಠನ ನಾವು ಕಲಿಯಲ್ವೋ, ಅಲ್ಲಿವರೆಗೆ ಇದು ಒಂದಲ್ಲ ಒಂದು ರೂಪದಲ್ಲಿ ರಿಪೀಟ್ ಆಗ್ತಾನೆ ಇರ್ತದೆ. ಯಾವಾಗ ನಾನು ಇದನ್ನು ಅರ್ಥ ಮಾಡಿಕೊಂಡು ನನ್ನಲ್ಲಿ ಯಂಗ್ ಎನರ್ಜಿನ ಜಾಸ್ತಿ ಮಾಡ್ಕೋತಾ ಬಂದ್ನೋ, ಆ ಒಂದು ಫ್ರೀಕ್ವೆನ್ಸಿಗೆ ಮ್ಯಾಚ್ ಆಗ್ತಾ ಬಂದ್ನೋ, ನನ್ನ ಕ್ಯಾರಿಯರ್, ಕೆಲಸ ಕಾರ್ಯ ಚೆನ್ನಾಗಾಗಲಿಕ್ಕೆ ಸ್ಟಾರ್ಟ್ ಆಯಿತು. ಗಂಡು ಮಕ್ಕಳೇ ಅಂತಲ್ಲ, ಹೆಣ್ಣುಮಕ್ಕಳಿಗೂ ಅಪ್ಪ ಅಂದರೆ ಸ್ವಲ್ಪ ದೂರ, ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡಲ್ಲ, ಅಪ್ಪನ ಹತ್ರ ಹೋಗಿ ಕೂತ್ಕೊಳ್ಳಲ್ಲ, ಅಮ್ಮನ ಜೊತೆನೇ ಜಾಸ್ತಿ ಕಾಲ ಕಳೀತಾರೆ. ಪರಿಣಾಮನೂ ಏನಾಗತ್ತಂದರೆ ಅವ್ರ ಜೀವನದಲ್ಲಿ, ಅವರ ಕೆರಿಯರ್ ಲೈಫಲ್ಲಿ ಪ್ರಮೋಷನ್ ಆಗಲ್ಲ, ಸಕ್ಸಸ್ ಆಗಲ್ಲ. ಯಾಕಂದರೆ ಆ ಒಂದು ಯಂಗ್ ಎನರ್ಜಿ ಏನು ಬೇಕಾಗಿತ್ತೋ ಅದನ್ನು ಅವರು ಮಿಸ್ ಮಾಡ್ಕೊಂಡಿರ್ತಾರೆ. ಮುಂದೆ ಅವ್ರಿಗೆ ಸಿಗುವಂಥವ್ರು ಬಾಯ್ ಫ್ರೆಂಡ್ ಆಗಿರ್ಬೋದು, ಗಂಡ ಆಗಿರ್ಬೋದು, ಅಂಥವರನ್ನೇ ಅಟ್ರ್ಯಾಕ್ಟ್ ಮಾಡ್ತಾರೆ. ಹಾಗಾಗಿ ಹೆಣ್ಮಕ್ಳು ನೋಡ್ತಾ ಇದ್ದರೆ ಅವರು ಸಹ ತನ್ನ ಅಪ್ಪನ ಜೊತೆ ಸಂಬಂಧನ ಬೆಳೆಸ್ಕೋಬೇಕು. ಅಪ್ಪ ಕೆಟ್ಟವರಲ್ಲ, ಅಪ್ಪ ಕೆಟ್ಟವರು ಅಂತ ನಾವು ತಿಳ್ಕೊಂಡಿದ್ದೀವಿ, ಅದು ಚೇಂಜ್ ಆಗಬೇಕು. ಸಾಧ್ಯವಾದರೆ ಇವತ್ತೇ ಅಪ್ಪನಿಗೆ I love you ಅಂತ ಹೇಳಿ. ಅಪ್ಪ ಅಂದರೆ ಬರೀ ಸಿಟ್ಟು, ಕೋಪ, ಡಾಮಿನೆನ್ಸ್ ಅಲ್ಲ, ಕ್ಯಾರಿಂಗು ಇರ್ತದೆ, ನಮಗದು ಗೊತ್ತಾಗ್ತದೆ. ಅಪ್ಪ ನಮ್ಮ ಕ್ಯಾರ್ ಮಾಡ್ತಾ ಅಲ್ಲೇ ಇದ್ದಾರೆ, ನಾವೇ ದೂರ ಓಡೋಗ್ಬಿಟ್ಟಿದ್ದೀವಿ. ಮತ್ತು ಆ ಕೊಂಡಿನ ಬೆಸೆದ್ರೆ, ನಾವು ಅಲ್ಲಿ ಕನೆಕ್ಟ್ ಮಾಡಿದ್ರೆ ಇಲ್ಲೆಲ್ಲ ಸರಿ ಆಗ್ತಾ ಬರ್ತದೆ. ಫೈನಾನ್ಷಿಯಲ್ ಲೈಫಲ್ಲಿ ಯಾರ್ಯಾರು ಸ್ಟ್ರಗಲ್ ಮಾಡ್ತಾ ಇದ್ದಾರೋ ಅವರೆಲ್ಲರೂ ಯಂಗ್ ಎನರ್ಜಿನ ಮಿಸ್ ಮಾಡ್ಕೊಂಡಿರ್ತಾರೆ. ಯಾರ್ಯಾರು ಫ್ಯಾಮಿಲಿ ಲೈಫಲ್ಲಿ ಸ್ಟ್ರಗಲ್ ಮಾಡ್ತಾ ಇರ್ತಾರೋ ಅವರು ಇನ್ ಎನರ್ಜಿನ ಮಿಸ್ ಮಾಡ್ಕೊಂಡಿರ್ತಾರೆ. ನನ್ನ ಮನಸ್ಸಲ್ಲಿ ಒಂದು ಪ್ರಶ್ನೆ ಯಾವತ್ತೂ ಕಾಡೋದು, ನಾನು ಒಳ್ಳೆಯವನು, ಪ್ರಾಮಾಣಿಕ, ತುಂಬ ಚೆನ್ನಾಗಿದ್ದೀನಿ, ಆದರೆ ಒಂದು ಹುಡುಗಿನೂ ಬೀಳಲ್ವಲ್ಲ, ಆ ಲೋಪ ನನ್ನ ಮಕ್ಕಳಿಗೆ ಒಳ್ಳೊಳ್ಳೆ ಹುಡುಗಿರು ಬೀಳ್ತಾರಲ್ಲ ಅಂದ್ಕೊಂಡಿದ್ದೆ. ಯಾಕೆ ಅಂತ ತುಂಬ ವರ್ಷದಿಂದ ಉತ್ತರ ಹುಡುಕ್ತಾ ಇದ್ದೆ. ಈಗ ಉತ್ತರ ಸಿಕ್ತು. ನಾನು ತುಂಬ ಒಳ್ಳೆಯವನು, ಪ್ರಾಮಾಣಿಕ, ನಿಯತ್ತಿನ ಮನುಷ್ಯ, ಪ್ರೀತಿ ವಿಶ್ವಾಸ ಅಂದರೆ Feminine ಎನರ್ಜಿ ಆ್ಯಕ್ಟಿವ್ ಆಗಿದೆ. Masculine ಎನರ್ಜಿ ಅಂದರೆ ಯಂಗ್ ಎನರ್ಜಿ ಸಪ್ರೆಸ್ ಮಾಡಿದ್ದೀನಿ. ಸೊ ಅದನ್ನು ಜಾಸ್ತಿ ಮಾಡಿಕೊಂಡ್ರೆ, ಅದ್ರ ಮೇಲೆ ಕೆಲಸ ಮಾಡಿದ್ರೆ ಹುಡುಗಿರೇ ಹುಡ್ಕೊಂಬರ್ತಾರೆ. ಅವರು ಎನರ್ಜಿನ ಸೆನ್ಸ್ ಮಾಡ್ತಾರೆ. ಎಷ್ಟೋ ಜನ ಹುಡುಗಿರಿಗೆ ಹುಡುಗರು ಕಂಡ್ರೇ ಆಗಲ್ಲ. ಕಾರಣ ಏನು? ಅಪ್ಪನ ಹತ್ರ ಅವರ ಸಂಬಂಧ ಚೆನ್ನಾಗಿಲ್ಲ, ಅಥವಾ ಅಪ್ಪ ಯಾವುದೋ ಕಾರಣಕ್ಕೆ ಇವರನ್ನು ಬಿಟ್ಟು ಹೋಗಿರ್ಬೋದು. ಆ ಒಂದು ದ್ವೇಷ, ಕೋಪ ಮನಸ್ಸಲ್ಲಿ ಅದುಮಿಟ್ಕೊಂಡಿರ್ತಾರೆ. ಎಲ್ಲಿವರೆಗೆ ಅದನ್ನು ರಿಲೀಸ್ ಮಾಡಲ್ವೋ ಆ ಎರಡು ಎನರ್ಜಿ ಬ್ಯಾಲೆನ್ಸ್ ಆಗಲ್ಲ. ಅವರು ಕ್ಯಾರಿಯರಲ್ಲಿ ಸ್ಟ್ರಗಲ್ ಮಾಡ್ತಾನೆ ಇರಬೇಕಾಗ್ತದೆ. ಹಾಗಾಗಿ ಪರಿಹಾರ ಏನು ಅಂದರೆ ಕ್ಷಮಿಸಬೇಕು. ನಿಮಗಾದರೆ ಈ ವಿಷಯ ಗೊತ್ತಾಯ್ತು ಈಗ. ಅವರಿಗೆ ಆ ವಿಷಯ ಗೊತ್ತಿಲ್ಲ, ಅವ್ರಿಗೆ ಯಾರೂ ಕಲಿಸಿಲ್ಲ, ಅವರ ಸಿಚುವೇಶನ್ ತಕ್ಕಾಗಿ ಅವರು ನಡ್ಕೊಂಡಿದ್ದಾರೆ. ಕ್ಷಮಿಸಬೇಕು. ಸಾಧ್ಯವಾದರೆ I love you ಅಂತ ಹೇಳಬೇಕು. ಆ ಇಮೋಷನ್ ರಿಲೀಸ್ ಮಾಡಬೇಕು. ಯಾಕಂದರೆ ನೀವು ಅವರಿಂದನೇ ಬಂದಿರೋದು, ಅವ್ರು ನಿಮ್ಮ ಅಪ್ಪ. ಈ ಇನ್ ಯಂಗ್ ಎನರ್ಜಿ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಹೇಳಿದ್ದೀನಿ, ಇದು ಒಂದು ಸಲ ನೋಡಿ. ಮುಂದೆ ಬರುವ ಅದ್ಭುತ ವಿಡಿಯೋಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಶೇರ್ ಮಾಡೋದನ್ನು ಮರಿಬೇಡಿ.